ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಹೈಕಮಾಂಡ್ ಹೇಳಿದ್ರೆ ಮುಂದುವರಿತೇನೆ, ಬಿಟ್ಟು ಕುಡಿ ಅಂತಂದ್ರೆ ಸ್ನಾನ ಬಿಟ್ಟು ಕೊಡ್ತೇನೆ. ಬ್ರೇಕ್ಫಾಸ್ಟ್ ನಲ್ಲಿ ಸಿದ್ದು ಡಿಕೆ ಹೇಳಿಕೆ. ಸದ್ಯಕ್ಕೆ ರಾಜಕಾರಣ ಇಲ್ಲ, ಇನ್ನೇನಿದ್ರೂ ಕೂಡ ಜನರ ಸೇವೆ. ಏನ್ ಹೇಳಬೇಕು ಎಲ್ಲ ನಾನು ಹೇಳಿದ್ದೇನೆ, ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ. ನನ್ನ ಡಿಕೆ ನಡುವೆ ಭಿನ್ನಾಭಿಪ್ರಾಯ ಇಲ್ಲ, ನಾಳೆಯಿಂದ ಗೊಂದಲಗಳು ಇರಲ್ಲ, ಪಟ್ಟದಾಟಕ್ಕೆ ಬ್ರೇಕ್ ಹಾಕಿದ ಸಿಎಂ. ಖರ್ಗೆ ನಿವಾಸದಲ್ಲಿ ರಾಹುಲ್ ಮೀಟಿಂಗ್, ರಾಜ್ಯದ ವಿದ್ಯಮಾನಗಳ ಬಗ್ಗೆ ಚರ್ಚೆ, ಪ್ರಿಯಾಂಕ್ ಶರತ್ ಬಚ್ಚೇಗೌಡ ಭಾಗಿ. ಡಿಕೆ ಸಿಎಂ ಆಗಲಿ ಎಂದು ಅಭಿಮಾನಿಗಳಿಂದ ಪೂಜೆ, ಮೈಸೂರು ಕಲಬುರಗಿಯಲ್ಲಿ ಪ್ರಾರ್ಥನೆ, ಮಂಡ್ಯದ ಬೋಹರ ದೇಗುಲಕ್ಕೆ ಡಿಕೆ ಭೇಟಿ. ಎಸ್, ಇವತ್ತು ರಾಜ್ಯ ರಾಜಕಾರಣದಲ್ಲಿ ಗಮನಿಸ್ತಾ ಹೋದ್ರೆ ಡಿನ್ನರ್ ಮೀಟಿಂಗ್ ಇಷ್ಟು ದಿನಗಳ ಕಾಲ ನಾವು ಅನ್ಕೊಳ್ತಾ ಇದ್ವಿ, ಅಪ್ಪ ಡಿನ್ನರ್ ಮೀಟಿಂಗ್ ಅವ್ರು ಕರೆದಿದ್ದಾರೆ, ಇವ್ರು ಕರೆದಿದ್ದಾರೆ, ಸಿಎಂ ಕರೆದಿದ್ದಾರೆ ಅಂತ. ಬಟ್ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ ಅಲ್ಲ, ಸಾಕಷ್ಟು ಸದ್ದನ್ನ ಮಾಡ್ತಾ ಇತ್ತು, ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸ ಆಯಿತು. ಏನಪ್ಪಾ ಅಂತಂದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಆಯಿತು ಅನ್ನುವಂಥದ್ದು. ಸಿಎಂ ಪಟ್ಟದಾಟ, ಕುರ್ಚಿ ಆಟಕ್ಕೆ ಒಂದು ರೀತಿಯಾಗಿ ಇತ್ಯರ್ಥ ಆಗುವಂತ ಲೆಕ್ಕಾಚಾರ, ಮತ್ತೊಂದು ಕಡೆ ಈ ಗೊಂದಲಗಳಿಗೆ ತೆರೆ ಎಳೆಯುವಂತ ಕೆಲಸವನ್ನ ಬಹಳಷ್ಟು ಅಂತಂದ್ರೆ ಈ ಕೂದಲು ಎಳೆಯಲ್ಲಿ ಅಂತರದಲ್ಲಿ ಒಂದು ಕಡೆ ಏನಾದ್ರೂ ತೆಗಿಬೇಕು ಅಂತಂದಾಗ ಸಿಎಂ ಸಿದ್ದರಾಮಯ್ಯನವ್ರನ್ನ ನೋಡಿ ಕಲಿಬೇಕು ಅನ್ನುವಂಥದ್ದು. ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಆ ಹೇಳಿಕೆಗಳಿಗೆಲ್ಲದಕ್ಕೂ ಕೂಡ ಇಬ್ಬರು ನಾಯಕರು ಯಾವ ರೀತಿಯಾಗಿ ಸ್ಪಂದನೆ ನೀಡ್ತಾ ಇದ್ರು. ನಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲ, ಯಾವುದೇ ರೀತಿಯಾದಂಥ ಮನಸ್ತಾಪಗಳಿಲ್ಲ, ಎಲ್ಲದಕ್ಕೂ ಕೂಡ ಒಂದು ಉತ್ತರವನ್ನ ಕೊಡ್ತೀವಿ ಅನ್ನುವಂಥ ಲೆಕ್ಕಾಚಾರ. ಇಲ್ಲಪ್ಪ, 2.5 ವರ್ಷಗಳ ಕಾಲ, 2.5 ವರ್ಷಗಳ ಕಾಲ ನಾವೇ ಅಧಿಕಾರವನ್ನ ನಿಭಾಯಿಸ್ತೀವಿ ಅಂತ ನಾವು ಹೇಳ್ತಾ ಇದ್ವಿ. ಆದ್ರೆ ಅದೆಲ್ಲವೂ ಕೂಡ ಆಗಲಿಲ್ಲ. ಬಟ್ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಚರ್ಚೆ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. Yes, CM DCM breakfasting meeting ವಿಚಾರ ಇದೆಯಲ್ಲ, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂತದ್ದು. ನೋಡಿ, ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಚರ್ಚೆ ಆಗಿದ್ದೇನು, ಹಾಗಾದ್ರೆ ಏನೆಲ್ಲ ಚರ್ಚೆ ಆಯ್ತು, ಏನೆಲ್ಲ ಬೆಳವಣಿಗೆ ನಡೀತು? ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕೊಟ್ಟ ಸಂದೇಶ ಏನು? ರೆಬಲ್ ಟಿವಿಯಲ್ಲಿ ಸಿದ್ದು ಡಿಕೆ ಸಭೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ. ರೆಬಲ್ ಟಿವಿಯಲ್ಲಿ ಸಿದ್ದರಾಮಯ್ಯ ಡಿಕೆ ಒಂದು ಕಡೆ ಇವತ್ತು ಏಕಾಏಕಿ ನಾಯಕರು ಬ್ರೇಕ್ಫಾಸ್ಟ್ ಕರೀತಾರೆ. ಸೊ ಬ್ರೇಕ್ಫಾಸ್ಟಿಗೆ ಬಂದಂತ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆ ಆಯ್ತು? ಹಾಗಾದ್ರೆ ಏನಾದ್ರೂ ಈ ಪಟ್ಟದ ಆಟ ಅನ್ನುವಂಥದ್ದು ಇದೆಯಲ್ಲ, ಕುರ್ಚಿಯ ಆಟ ಅನ್ನುವಂಥದ್ದಿದೆಯಲ್ಲ. ಸೊ ಇದೇ DCM DK Shivakumar ಅವರು ಒಂದೆರಡು ಮೂರು ದಿನಗಳ ಹಿಂದೆ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕುರ್ಚಿ ತಾಕತ್ತು ಏನು ಅಂತ ಇವ್ರಿಗೆ ಗೊತ್ತಿಲ್ಲ ಅನ್ನುವಂತ ಮಾತನಾಡಿರ್ತಾರೆ. ಯಾಕೆ ಅಂತಂದ್ರೆ ಒಂದು ವೇದಿಕೆಯಲ್ಲಿ ಮಾತಾಡಬೇಕಾದಂತ ಸಂದರ್ಭದಲ್ಲಿ ಇದೇ DCM DK Shivakumar ಅವರು ಹೇಳ್ತಾರೆ, ಈ ಕುರ್ಚಿ ವ್ಯಾಲ್ಯೂ ಇವ್ರಿಗೆ ಗೊತ್ತಿಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಇವ್ರು ಕೂತ್ಕೊಳ್ತಾ ಇಲ್ಲ ಅಂತಂದ್ರೆ ಇವರಿಗೆ ಕುರ್ಚಿ ವ್ಯಾಲ್ಯೂ ಗೊತ್ತಿಲ್ಲ ಅಂತ ಹೇಳಿದ್ರು. ಸೊ ನೋಡಿ, ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ವಿಚಾರ ಅಂತ ಅಂದಾಗ ಸಹಜವಾಗಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲಪ್ಪ ಏನಿದು DCM DK Shivakumar CM ಸಿದ್ದರಾಮಯ್ಯನವರು ಒಂದು ಕಡೆ ಬ್ರೇಕ್ಫಾಸ್ಟಿಂಗ್ ಮೀಟಿಂಗ್ ಮಾಡ್ತಾ ಇದ್ದಾರೋ ಅಥವಾ ಮೀಟಿಂಗ್ ನಲ್ಲಿ ಏನೆಲ್ಲ ಚರ್ಚೆ ಆಗಿದೆ, ಒಂದು ರೀತಿಯಾಗಿ ಬ್ರೇಕ್ಫಾಸ್ಟ್ ಕರೆದ್ಬಿಟ್ಟು ಊಟನೇ ಮಾಡಿಸ್ವಿ ಕಳಿಸ್ಬಿಟ್ರಾ ಅನ್ನುವಂಥ ಚರ್ಚೆ. ಸೊ ಇಲ್ಲಿ ಒಂದು ವರ್ಗ ಆ ರೀತಿಯಾದಂತ ಚರ್ಚೆ ಆದ್ರೆ ರಾಜ್ಯ ರಾಜಕಾರಣದಲ್ಲಿ ರಾಜಕೀಯ ಪಂಡಿತರು ಒಂದಿಷ್ಟು ಎಲ್ಲರೂ ಕೂಡ ಚರ್ಚೆ ಮಾಡ್ತಾ ಇರುವಂತದ್ದು. ನೋಡಿ, ಯಾವುದೇ ಎಲ್ಲಾ ಗೊಂದಲಗಳಿಗೆ ಒಂದಿಷ್ಟು ತೆರೆ ಎಳಿಬೇಕಾಗಿತ್ತು. ಆ ತೆರೆ ಎಳೆಯುವಂತ ಕೆಲಸವನ್ನ ಬಹಳ ಅದ್ಭುತವಾಗಿ ನಾವು ಮಾಡಿದ್ದೀವಿ. ಈಗ ಮತ್ತೊಂದು ವರ್ಗ, ಆ ವರ್ಗ, ಈ ವರ್ಗ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಅಲ್ಲ, ಬ್ರೇಕ್ಫಾಸ್ಟ್ಗೆ ಬಂದಂತ ಸಂದರ್ಭದಲ್ಲಿ ಏನ್ ಮಾತಾಡಬೇಕಾಗಿತ್ತು ಅದೆಲ್ಲವೂ ಕೂಡ ಮಾತಾಡುವಂತ ಕೆಲಸ ನಾವು ಮಾಡಿದ್ದೀವಿ ಅಂತ. ಈಗ ಅದಾದ ನಂತರ ಈಗ ಜಂಟಿಯಾಗಿ ಒಂದು ಕಡೆ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಆ ಸುದ್ದಿಗೋಷ್ಠಿ ವಿಚಾರದಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಗೊಂದಲಗಳಿರುತ್ತೆ. ಆ ಗೊಂದಲಗಳಿಗೆ ಪ್ರಮುಖವಾಗಿ ತೆರೆ ಎಳೆಯುವಂತ ಕೆಲಸವನ್ನ ಮಾಡ್ತಾರೆ DCM DK Shivakumar, CM ಸಿದ್ದರಾಮಯ್ಯನವರು. ಯಾವ ರೀತಿ ಹಾಗಾದ್ರೆ ಏನೇನು ಮನಸ್ತಾಪಗಳಿತ್ತು ಅದೆಲ್ಲವೂ ಕೂಡ ಈ ಟಿಫನ್ ಮಾಡ್ತಾ ಮಾಡ್ತಾನೆ ಎಲ್ಲವೂ ಕೂಡ ಕರಿಗೆ ಹೋಗ್ಬಿಡ್ತಾ ಅನ್ನುವಂತ ಪ್ರಶ್ನೆ. ನೋಡಿ, ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಅಧಿಕಾರ ಹಂಚಿಕೆ ಪ್ರಸ್ತಾಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಚರ್ಚೆ ಆಗಿದೆಯಾ ಅನ್ನುವಂತ ಒಂದಿಷ್ಟು ಅನುಮಾನವನ್ನ ಮೂಡ್ತಾ ಇದೆ. ಅಧಿಕಾರ ಹಂಚಿಕೆ ವಿಷಯ ಹೈಕಮಾಂಡ್ಗೆ ಬಿಟ್ಟಿದ್ದು, ಹೀಗೆ DCM DK Shivakumar ಹೇಳಿರುವುದು ಸಿದ್ದು. ನೋಡಿ, ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ನಾವು ಕೇಳಬೇಕಾಗಿದೆ. ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ನಾವಿಬ್ರು ನಾಯಕರು ಕೇಳಲೇಬೇಕಾಗಿರುವಂತದ್ದು ಬಹಳ ಅಗತ್ಯ ಇದೆ, ಬಹಳ ಮುಖ್ಯವಾಗಿರುವಂತದ್ದು. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಬೆರಳೆಣಿಕೆ ರಾಜ್ಯಗಳಲ್ಲಿ ಮಾತ್ರ ಅಧಿಕಾರಕ್ಕಿದೆ. ಕರ್ನಾಟಕ ಹೊರತುಪಡಿಸಿದ್ರೆ ತೆಲಂಗಾಣ ಆ ಕಡೆ, ಅದನ್ನ ಹೊರತುಪಡಿಸಿದ್ರೆ ಹಿಮಾಚಲ, ಮತ್ತೊಂದು ಕಡೆ ಬಿಹಾರದಲ್ಲೂ ಕೂಡ ಗೆದ್ದು ಬಿಗ್ತೀವಿ ಅಂತ ಅನ್ಕೊಂಡಿದ್ರು, ಅಲ್ಲೂ ಕೂಡ ಆಗಲಿಲ್ಲ. ಬಟ್ ಈಗ ಕರ್ನಾಟಕದಲ್ಲಿ ನಾವು ಅಧಿಕಾರವನ್ನ ಉಳಿಸ್ಕೊಳ್ಳೋದು ಅಂತಂದಾಗ ಸಹಜವಾಗಿ ನಾವು ಇಬ್ಬರೂ ಕೂಡ ಮನಸ್ತಾಪಗಳನ್ನ ಇರಬಾರ್ದು. ನಮ್ಮಲ್ಲಿ ಇರುವಂತ ಮನಸ್ತಾಪಗಳು ಎಲ್ಲವೂ ಕೂಡ ಬದಿಗೆ ತಳ್ಳಬೇಕು. ಅದರ ಜೊತೆಗೆ ಈ ಕೌಂಟರ್ ಕೊಡುವಂತ ಕೆಲಸ, ಈ ಬಣದವರು ಮಾತಾಡುವಂತ ಮಾತುಗಳು ಅದೆಲ್ಲದಕ್ಕೂ ಕೂಡ ಈಗ ಸೈಲೆಂಟ್ ಆಗಿ ನಾವು ಉತ್ತರವನ್ನ ಕೊಡಬೇಕಾಗಿದೆ. ಹಾಗಾಗಿ DCM DK Shivakumar ಅವರು ಒಂದು ರೀತಿಯಾಗಿ ಸೈಲೆಂಟ್ ಆಗ್ಬಿಡ್ತಾರೆ. ಅದರ ಜೊತೆಗೆ ಸಾಕಷ್ಟು ಜನ ಅನ್ಕೊಳ್ತಿರ್ತಾರೆ, ಏನಪ್ಪಾ DK ಅವರ ಕನಸು ಒಂದ್ ಕಡೆ ಭಗ್ನ ಆಗೋಗ್ಬಿಡ್ತು, ಬಹಳಷ್ಟು ದಿನಗಳಿಂದ ಕನಸನ್ನ ಕಂಡಿದ್ರು, 2.5 ವರ್ಷಗಳ ಕಾಲ ಅಧಿಕಾರ ಹಂಚಿಕೆಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ ನಂತರ 136 ಸ್ಥಾನವನ್ನ ನಾವು ಅಧಿಕಾರಕ್ಕೆ ತರೋದಕ್ಕೆ DK ಅವರ ಪಾತ್ರವೂ ಕೂಡ ತುಂಬಾ ಚೆನ್ನಾಗಿತ್ತು.
ಸೊ ರಾಜ್ಯದಲ್ಲಿ ಆಗಿರ್ಬೋದು, ಪ್ರಮುಖವಾಗಿ ಕಾರ್ಯಕರ್ತರನ್ನ ಒಗ್ಗೂಡಿಸುವಂಥದ್ದು ತಾಲೂಕು ಮಟ್ಟದಿಂದ, ಹೋಬಳಿ ಮಟ್ಟದಿಂದ, ರಾಜ್ಯ ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದವೂ ಕೂಡ ಒಂದಿಷ್ಟು ಕಾರ್ಯಕರ್ತರನ್ನ ಒಗ್ಗೂಡಿಸುವುದರಲ್ಲಿ ಡಿಕೆ ಅವರ ತಾಕತ್ತು ತುಂಬಾ ಇತ್ತು. 136 ಸ್ಥಾನವನ್ನ ತರುವುದಕ್ಕೆ ಡಿಕೆ ಅವರು ಸಿಕ್ಕಾಪಟ್ಟೆ ಶ್ರಮ ಪಟ್ಟಿದ್ದಾರೆ. ಇವೆಲ್ಲವೂ ಕೂಡ ಕೇಳ್ತಾ ಹೋದಾಗ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ DCM DK Shivakumar ಅವರ ಬಗ್ಗೆ. ಯಾಕೆ ಅಂತಂದ್ರೆ ಪಕ್ಷವನ್ನ ಕಟ್ಟುವಂತ ತಾಕತ್ತು ಇರುವಂತ ನಾಯಕ ಯಾಕೆ ಸಿಎಂ ಆಗಬಾರದು ಅನ್ನುವಂತ ಒಂದಿಷ್ಟು ಅವರ ಬಣ ಒಂದಿಷ್ಟು ಮಾತಾಡ್ಕೊಳ್ತಾ ಇತ್ತು. ಆದ್ರೆ ಇಲ್ಲಿ ಬಣಗಳ ಬಡಿದಾಟದಲ್ಲಿ ಪ್ರಮುಖವಾಗಿ ಇಲ್ಲಿ ವರ್ಕೌಟ್ ಆಗಿರುವಂತದ್ದು ಒಂದಿಷ್ಟು ಒಕ್ಕಲಿಗ ಟ್ರಂಪ್ ಕಾರ್ಡ್, ಅದರ ಜೊತೆಗೆ ದಲಿತ ಅಸ್ತ್ರ, ಅದರ ಜೊತೆಗೆ ಇಲ್ಲಿ ಅಹಿಂದ ಅಸ್ತ್ರ ಅನ್ನುವಂಥದ್ದು. ಸೊ ಈ ಮೂರು ಅಸ್ತ್ರಗಳಲ್ಲಿ ಯಾವುದೂ ಕೂಡ ಬೇಡವೇ ಬೇಡ, ಪಕ್ಷಕ್ಕೆ ಒಂದು ರೀತಿಯಾಗಿ ಮುಜುಗರ ಆಗ್ತಾ ಇದೆ. ಈ ಮುಜುಗರ ಆಗ್ತಾ ಇದ್ದ ಹಾಗೆ ಹೈಕಮಾಂಡ್ ನಾಯಕರು ಎಂಟ್ರಿ ಕೊಡ್ತಾರೆ, ಬೇಡವೇ ಬೇಡ, ಯಾಕಂದ್ರೆ ಮುಂದಿನ ನನ್ನ ನೇತೃತ್ವದಲ್ಲಿ ಒಂದಿಷ್ಟು ಚುನಾವಣೆ ಹೋಗ್ತಾ ಇದ್ದೀವಿ ಅಂತಂದಾಗ್ಲೂ ಕೂಡ ನಾಯಕರು ಎಲ್ಲರೂ ಕೂಡ ಸೇರ್ಕೊಂಡು ಈ ರೀತಿಯಾಗಿ DCM DK Shivakumar ನೋಡಿ ಹಠ ಹಿಡಿದು ಬಿಟ್ಟಿದ್ದಾರೆ, ಹಿಂಗ್ ಮಾಡೋದು ಹೆಂಗ್ ಮಾಡೋದು ಅನ್ನುವಂಥದ್ದು. ಸೊ 3 ತಿಂಗಳ ಆದ ನಂತರ ಒಂದಿಷ್ಟು ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದೇ ಬರುತ್ತೆ ಅನ್ನುವಂಥದ್ದು ಸಹಜವಾಗಿ ಅವರೇ ಬಿಟ್ಟು ಕೊಟ್ಟಿರುವಂಥದ್ದು. ಸೊ ಈಗ DCM DK Shivakumar ಅವರ ನಡುವೆ ಮಧ್ಯಸ್ಥಿಕೆ ವಹಿಸಿದ್ರ ಪೊನ್ನಣ್ಣ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕೆ ಅಂತಂದ್ರೆ ಈ ಬ್ರೇಕ್ಫಾಸ್ಟಿಂಗ್ ಮೀಟಿಂಗ್ ನಲ್ಲಿ ಸಹಜವಾಗಿ ಕಾಣಿಸ್ಕೊಂಡಿದ್ದು ನಮಗೆ ಪೊನ್ನಣ್ಣ ಅವರು. ಸೊ ಹೈಕಮಾಂಡ್ ಸೂಚನೆಯಂತೆ ಪೊನ್ನಣ್ಣ ಒಂದು ಕಡೆ ಮಧ್ಯಸ್ಥಿಕೆಯನ್ನ ವಹಿಸ್ಕೊಳ್ತಾರೆ. ರೆಬಲ್ ಟಿವಿಯಲ್ಲಿ ಫೋನ್ ಕಾಲ್ ಸೀಕ್ರೆಟ್ ಎಕ್ಸ್ಕ್ಲೂಸಿವ್ ಮಾಹಿತಿ ಈಗ ಸಿಕ್ಕಿರುವಂತದ್ದು. ಬ್ರೇಕ್ಫಾಸ್ಟ್ ಸಭೆ ಮಾಹಿತಿ ಪಡೆದಂತ ಹೈಕಮಾಂಡ್ ನಾಯಕರು ಸಭೆ ಬಳಿಕ ಪೊನ್ನಣ್ಣಗೆ ಒಂದಿಷ್ಟು ಕರೆ ಮಾಡಿದ್ದಾರೆ. ಹೈಕಮಾಂಡ್ ಏನೆಲ್ಲ ಆಯ್ತು, ಏನ್ ಕತೆ ಮಾತುಕತೆ ಆಯ್ತು, ಸಂಧಾನ ಆಯ್ತಾ, ಸೊ ಮಾಧ್ಯಮದವರ ಮುಂದೆ ಏನ್ ಮಾತಾಡಿದ್ರು, ಅದೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಹೈಕಮಾಂಡ್ ನಾಯಕರಿಗೆ ಒಂದ್ ಕಡೆ ಕೊಡುವಂತ ಕೆಲಸ ಪೊನ್ನಣ್ಣ ಮಾಡಿರುವಂಥದ್ದು. ಯಾಕೆ ಅಂತಂದ್ರೆ ಈ ಶಾಸಕರ ಜೊತೆಗೆ ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಏನ್ ಮಾತಾಡಿದ್ರು, ಇನ್ನು DCM DK Shivakumar ಅವರು ಏನ್ ಮಾತಾಡಿದ್ರು, ಬ್ರೇಕ್ಫಾಸ್ಟ್ ಕರೆಸಿ ಬರೀ ಈ ಊಟದ ವಿಚಾರನೇ ಮಾತಾಡಿದ್ರ ಅಥವಾ ರಾಜಕಾರಣದಲ್ಲಿ ಆಗ್ತಾ ಇರುವಂತ ಪಕ್ಷದ ಮೇಲೆ ಮುಜುಗರ ಆಗ್ತಾ ಇರುವಂತದ್ದು, ಪಕ್ಷದ ವಿಚಾರ ಮಾತಾಡ್ತಾ ಇರುವಂತದ್ದು, ಅದರ ಜೊತೆಗೆ ಬಿಜೆಪಿ ನಾಯಕರಿಗೆ ನಾವು ಅಸ್ತ್ರ ಮಾಡಿ ಕೊಡ್ತಾ ಇರುವಂತದ್ದು, ಅದರ ಬಗ್ಗೆಯೂ ಕೂಡ ಚರ್ಚೆ ಮಾಡಿದ್ರ ಅನ್ನುವಂತ ಒಂದಿಷ್ಟು ಪ್ರಶ್ನೆ ಬರುತ್ತೆ. ಸೊ ಹಾಗಾಗಿ ಹೈಕಮಾಂಡ್ ನಾಯಕರು ಪ್ರತಿಯೊಂದು ಕೂಡ ಮಾಹಿತಿಯನ್ನ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಅದ್ರ ಜೊತೆಗೆ ಇಂಚಿಂಚು ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಮಾಡಿದ್ರು. ಹೆಂಗೆ ಅಂತಂದ್ರೆ ನೋಡ್ರಿ, ಏನ್ ಕತೆ ಆಯ್ತ್ರಿ, ಮೊದಲಿಗೆ ಯಾರ್ ಮಾತಾಡ್ಸಿದ್ರು, ಯಾವ ರೀತಿಯಾಗಿ ಮಾತುಗಳ ಆರಂಭ ಆಯಿತು, ಸೊ ಮಾಧ್ಯಮದವರು ಎಲ್ಲರೂ ಕೂಡ ಹೊರಗಡೆ ಕಾಯ್ತಾ ಇದ್ದಾರೆ, ಸೊ ಏನ್ ಮಾತಾಡಬೇಕು, ಏನ್ ಕತೆ, ಸೊ ಅದರ ಜೊತೆಗೆ ಹೈಕಮಾಂಡ್ ನಾಯಕರು ಹೇಳದ ಹಾಗೆ ಎಲ್ಲರೂ ಕೂಡ ಕೇಳುವಂತ ಪರಿಸ್ಥಿತಿ ಇದೆಯಾ ಅಥವಾ ಇಲ್ವಾ, ಅಥವಾ ಬದಲಾವಣೆ ಚರ್ಚೆನೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆಯಾ ಅಲ್ಲಿ, ಸೊ ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ಹೇಳ್ತಾರೆ, ಇವ್ರು ಕೇಳುವಂತ ವ್ಯಕ್ತಿಗಳು ಇದಾರಾ, ಈ ರೀತಿಯಾದಂತ ಒಂದಿಷ್ಟು ಮಾಹಿತಿಗಳು ಬಂದಿರುತ್ತೆ. ಸೊ ಅವಾಗ ಈ ವರ್ಗಗಳು ಅಂತ ಅಂದಾಗ, ಒಕ್ಕೂಟಗಳು ಅಂತ ಅಂದಾಗ ಯಾರನ್ನ ಸಿಎಂ ಮಾಡಬೇಕು, ಯಾರನ್ನ DCM ಮಾಡಬೇಕು, ಯಾರಿಗೆ ಕೆಪಿಸಿಸಿ ಕೆಪಿಸಿಸಿ ಸ್ಥಾನದ ಅಧ್ಯಕ್ಷರು ಮಾಡಬೇಕು, ಅದೆಲ್ಲವೂ ಕೂಡ ಒಂದೊಂದಾಗಿ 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 ಡೀಟೇಲ್ಸ್ ಗಳನ್ನ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಯಾಕೆ ಅಂತಂದ್ರೆ 2028ರ ವಿಧಾನಸಭೆ ಚುನಾವಣೆ ಬರ್ತಾ ಇದೆ, ಹತ್ರ ಬರ್ತಿದ್ದ ಹಾಗೆ ನಾಯಕರು ಯಾವ ರೀತಿಯಾಗಿ ರೆಡಿ ಆಗಬೇಕು ಎಲ್ಲವೂ ಕೂಡ ಅದರ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಶಾಂತ ರೀತಿಯಾಗಿರಬೇಕು. ನಿಮಗೂ ಕೂಡ ಸಿಎಂ ಸ್ಥಾನವನ್ನ ನಾವು ಹೆಂಗಾದ್ರೂ ಮಾಡಿ 2028ರಲ್ಲಿ ಅಧಿಕಾರಕ್ಕೆ ಬಂದೇ ಬರ್ತೀವಿ, 2028ರಲ್ಲಿ ನೀವೇ ಸಿಎಂ ಆಗುವಂತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದಾರಂತೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೋ ಏನ್ ಕತೆನೋ. ಅದರ ಜೊತೆಗೆ ಈಗ ಬ್ರೇಕ್ಫಾಸ್ಟ್ ಬಳಿಕ ಸಿಎಂ ಡಿಸಿಎಂ ಒಗ್ಗಟ್ಟಿನ ಮಂತ್ರವನ್ನ ಬಹಳಷ್ಟು ರೂಪಿಸಿರುವಂತದ್ದು ಒಂದ್ ಕಡೆ ಮುನ್ನೆಲೆಗೆ ಬರ್ತಾ ಇರುವಂತದ್ದು ಒಂದ್ ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಒಗ್ಗಟ್ಟಿನ ಮಂತ್ರ ಅನ್ನುವಂಥದ್ದು ಇದೆಯಲ್ಲ, ಸಹಜವಾಗಿ ಗಮನಿಸ್ತಾ ಹೋದಾಗ ಒಗ್ಗಟ್ಟಿನ ಮಂತ್ರ ಹೇಳಲೇಬೇಕಾಗಿರುವಂಥದ್ದು ಬಹಳ ಅನಿವಾರ್ಯತೆ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಮನೆಗೊಂದು ಮೂರು ಬಾಗಿಲು ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಸಾಕಷ್ಟು ರೀತಿಯಾಗಿ ಗೊತ್ತಾಗ್ತಾ ಇದೆ. ಇಲ್ಲ, ನಾವು ಇಷ್ಟು ದಿನಗಳ ಕಾಲ ಅಂತ ಇದ್ದೀವಿ, ಶಿಸ್ತಿನ ಪಕ್ಷ ಒಂದು ಕಡೆ, ಆದ್ರೆ ಮತ್ತೊಂದು ಕಡೆ ಮನೆಗೊಂದು ಮೂರು ಬಾಗಿಲಾಗೋಗ್ಬಿಟ್ಟಿದೆ. ಇಲ್ಲೂ ಕೂಡ ಬದಲಾವಣೆ ಚರ್ಚೆ ಸಿಕ್ಕಾಪಟ್ಟೆ ಜೋರಾಗ್ತಾ ಇದೆ. ಕುರ್ಚಿ ಕದನ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಒಂದು ಕಡೆ ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ, ಆ ವೇದಿಕೆಯಲ್ಲಿ ಮಾತಾಡಬೇಕಾ ಬೇಡವಾ ಅನ್ನುವುದೇ ಒಂದಿಷ್ಟು ಚರ್ಚೆ. ನೋಡಿ, ಬ್ರೇಕ್ಫಾಸ್ಟ್ ಬಳಿಕ ಸಿಎಂ ಡಿಸಿಎಂ ಒಗ್ಗಟ್ಟಿನ ಮಂತ್ರ. ಬ್ರೇಕ್ಫಾಸ್ಟ್ ಚೆನ್ನಾಗಿತ್ತು, ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಗಳನ್ನ ಕೊಡ್ತಾರೆ. ನೋಡಿ, ನಾನು ಡಿಕೆ ಶಿವಕುಮಾರ್ ಪೊನ್ನಣ್ಣ ಬ್ರೇಕ್ಫಾಸ್ಟ್ ಮಾಡಿದ್ವಿ, ನಾವು ಒಟ್ಟಿಗೆ ಕೂತ್ಕೊಂಡು ಒಂದ್ ಕಡೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಹೈಕಮಾಂಡ್ ಅವರು ಮೊನ್ನೆನೆ ಫೋನ್ ಮಾಡಿದ್ರು, ಡಿಕೆ ಶಿವಕುಮಾರ್ ಪೊನ್ನಣ್ಣಗೆ ಫೋನ್ ಮಾಡಿ ಹೇಳಿದ್ರು ಒಂದು ರೀತಿಯಾಗಿ, ನೋಡಿ ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಕರೆದಿದ್ದೇನೆ, ಅನಗತ್ಯವಾಗಿ ಕೆಲವು ಗೊಂದಲಗಳಿಗೆ ಒಂದಿಷ್ಟು ನಿರ್ಮಾಣ ಅನ್ನೋದಕ್ಕಿಂತ ಜೊತೆಗೆ ಎಲ್ಲವೂ ಕೂಡ ತೆರೆ ಎಳಿಬೇಕಾಗಿರುವಂಥದ್ದು ಇಲ್ಲಿ. ಸೊ ನಾವು ಒಟ್ಟಿಗೆ ಕೂತ್ಕೊಂಡು ಒಂದಿಷ್ಟು ಮಾತುಕತೆಯನ್ನ ನಡೆಸಿದೀವಿ. ಯಾಕೆ ಅಂತಂದ್ರೆ ನಮ್ಮ ಉದ್ದೇಶ ಏನು ಅಂತಂದ್ರೆ 2028ರ ಚುನಾವಣೆ ಬಹಳ ಮುಖ್ಯ ಆಗಿದೆ. ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಆಗಿರ್ಬೋದು, ಜೆಡಿಎಸ್ ಪಕ್ಷಕ್ಕೂ ಆಗಿರ್ಬೋದು, ಬಿಜೆಪಿ ಪಕ್ಷಕ್ಕೂ ಕೂಡ ಆಗಿರ್ಬೋದು. ಇಲ್ಲಿ ಬಹಳ ಮುಖ್ಯ ಆಗಿರುವಂಥದ್ದು ನಮಗೆ. ಸೊ ಹಾಗಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯು ಕೂಡ ಬಹಳ ಮುಖ್ಯ ಆಗಿರುತ್ತೆ. 2023ರ ಚುನಾವಣೆಯಲ್ಲಿ ಕೆಲಸ ಮಾಡದಂತೆ ಮುಂದೆಯೂ ಕೂಡ ಮಾಡಬೇಕಾಗಿದೆ. ಸೊ ಒಂದೇ ನಾಣ್ಯದ ಇಬ್ಬರು ಮುಖಗಳ ಅನ್ನುವ ಹಾಗೆ ಒಂದು ಕಡೆ ಪಕ್ಷಕ್ಕೆ ಜೋಡೆತ್ತು ಅಂತ ಅನಿಸ್ಕೊಂಡಿರುವಂತಹ DCM DK Shivakumar, ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಗ್ಗಟ್ಟನ್ನ ಎಲ್ಲಾದರೂ ಇಲ್ಲಿ ತೋರಿಸ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಒಂದಿಷ್ಟು ಸಮಸ್ಯೆ ಆಗಬಹುದು. ಸೊ ಹಾಗಾಗಿ ನನ್ನ ಡಿಕೆ ಶಿವಕುಮಾರ್ ಮಧ್ಯೆ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯ ಇಲ್ಲ. ಭಿನ್ನಾಭಿಪ್ರಾಯ ಇದ್ರೂ ಮನಸ್ತಾಪಗಳು ಇದ್ರೂ ಕೂಡ ಅದೆಲ್ಲವೂ ಕೂಡ ಇದೀಗ ಶಮನ ಆಗಿದೆ ಅಂತ ಸುದ್ದಿಗೋಷ್ಠಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಬಹಳ ಅದ್ಭುತವಾಗಿ ಮಾತುಗಳನ್ನ ಆಡ್ತಾರೆ. ಮೊದಲಿಗೆ ಮಾಧ್ಯಮದವರ ವಿರುದ್ಧವೂ ಕೂಡ ಒಂದು ರೀತಿಯಾಗಿ ಗರಂ ಆಗ್ತಾರೆ. ಏನ್ರಿ ನೋಡ್ರಿ, ಯಾವುದೇ ರೀತಿಯಾದಂತಹ ಬದಲಾವಣೆಗಳು ಇಲ್ಲ, ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟಿದ್ದೀವಿ, ಯಾವುದೇ ರೀತಿಯಾದಂಥ ಮನಸ್ತಾಪಗಳಿಲ್ಲ, ಯಾವುದೇ ನಮ್ಮ ಪಕ್ಷದಲ್ಲಿ ಬಣಗಳ ಬಡಿದಾಟ ಇಲ್ಲ, ಪಟ್ಟದ ಆಟಕ್ಕೆ ನಾವೆಲ್ಲರೂ ಕೂಡ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಿದ್ವಿ. ಸೊ ಹೈಕಮಾಂಡ್ ನಾಯಕರು ಹೇಳಿದ್ರೆ ಮುಂದುವರಿತೀನಿ ಅಥವಾ ಇಲ್ಲ ಅಂತ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡಿದಂಥ ಸಿಎಂ ಸಿದ್ದರಾಮಯ್ಯನವರು ಒಂದು ರೀತಿಯಾಗಿ ಸಾಫ್ಟ್ ಕಾರ್ನರ್ ಆಗಿದ್ದಾರೆ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳಿದ್ರಿ, ಬನ್ನಿ ನೋಡೋಣ.
ಕುಮಾರ್ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ರು. ಬ್ರೇಕ್ಫಾಸ್ಟ್ ಅನ್ನ ಒಟ್ಟಿಗೆ ಮಾಡಿದ್ದೀವಿ. ಯಾಕಂತಂದ್ರೆ ಹೈಕಮಾಂಡ್ನವರು ವೇಣುಗೋಪಾಲ್ ಅವರು ಮೊನ್ನೆನೇ ಪೊನ್ನಣ್ಣನಿಗೆ ಫೋನ್ ಮಾಡಿದ್ರು. ಡಿಕೆ ಶಿವಕುಮಾರ್ ಅವರನ್ನ ಬ್ರೇಕ್ಫಾಸ್ಟ್ ಕರೀರಿ ಅಂತೇಳಿ ಫೋನ್ ಮಾಡಿದ್ರು. ಆಮೇಲೆ ಡಿಕೆಗೂ ಕೂಡ ಫೋನ್ ಮಾಡಿದ್ರು, ಡಿಕೆ ಶಿವಕುಮಾರ್ಗೂ ಕೂಡ ಫೋನ್ ಮಾಡಿದ್ರು. As a matter of fact DK Shivakumar ನಮ್ಮನೆಗೆ ಬರ್ರಿ ಊಟಕ್ಕೆ ಅಂತ ಕರೆದ್ರು. ನಮ್ಮನೆಗೆ ಊಟಕ್ಕೆ ಬರ್ರಿ ಅಂತ ಕರೆದ್ರು. ಇಲ್ಲ, ನನಗೆ ಹೇಳಿದ್ದಾರೆ ಮುಂಚಿತವಾಗಿ ಬ್ರೇಕ್ಫಾಸ್ಟ್ಗೆ ಕರೀರಿ ಅಂತ. ಅದರಿಂದ ನಾನು ಇಲ್ಲೇ ಬ್ರೇಕ್ಫಾಸ್ಟ್ ನಮ್ಮನೇಲೇ ಬ್ರೇಕ್ಫಾಸ್ಟ್ ಮಾಡೋದು ಅಂತ ಆಗಿದೆ. ಇನ್ನೊಂದಿನ ಊಟಕ್ಕೆ ಬರೋಣ ಅಂತ ಹೇಳಿದೆ ನಾನು. ಅಲ್ಲೇನಪ್ಪ, ಇನ್ನೊಂದಿನ ಊಟಕ್ಕೆ ಬರೋಣ, ನಿಮ್ಮ ಮನೆಗೆ ಬರ್ತೀನಿ ನಾನು. ಸೊ ಈ ಉಭಯ ಕುಶಲೋಪರಿ ಆದ್ಮೇಲೆ ಬಹಳ ಮುಖ್ಯವಾಗಿ ನಾವು ಇವತ್ತು ಭೇಟಿ ಮಾಡಿದ ಉದ್ದೇಶ, ಅನಗತ್ಯವಾಗಿ
ಸಪ್ರೇಟ್ ಸಪ್ರೇಟ್ ಚರ್ಚೆ ಮಾಡಿದ್ವಿ.
ಕೆಲವು ಗೊಂದಲಗಳು ನಿರ್ಮಾಣ ಆಗಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು ತಿಂಗಳಿಂದ ಗೊಂದಲಗಳು ನಿರ್ಮಾಣ ಆಗಿದ್ದಾವೆ. ನಾವು ಇಬ್ಬರೇ ಕೂತ್ಕೊಂಡು ಮಾತಾಡೋದು. ನಮ್ಮ ಉದ್ದೇಶ 28ರ ಚುನಾವಣೆ ಬಹಳ ಮುಖ್ಯ, ಲೋಕಲ್ ಬಾಡೀಸ್ ಚುನಾವಣೆ ಬಹಳ ಮುಖ್ಯ, ಕಾರ್ಪೊರೇಷನ್ ಚುನಾವಣೆ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ಇವು ಬಹಳ ಮುಖ್ಯ. ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋದು. 28ರ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಬೇಕು ಅಂತಕ್ಕಂಥದ್ದು ಚರ್ಚೆ ಮಾಡಿದ್ದೇವೆ. ನಾವಿಬ್ರು, ಡಿಕೆ ಶಿವಕುಮಾರ್ ಅವರು, ನಾನು, ಹೇಗೆ ಅಸೆಂಬ್ಲಿ ಚುನಾವಣೆಯಲ್ಲಿ 2023 ಅಸೆಂಬ್ಲಿ ಚುನಾವಣೆಯಲ್ಲಿ ಕೆಲಸ ಮಾಡೋದು ಒಟ್ಟಿಗೆ, ಅದೇ ರೀತಿಯಲ್ಲಿ ಮುಂದೆನೂ ಕೂಡ ಒಟ್ಟಿಗೆ ಹೋಗ್ತಕ್ಕಂಥದ್ದನ್ನ ತೀರ್ಮಾನ ಮಾಡಿದ್ದೀವಿ.
ನಮ್ಮಲ್ಲಿ ಯಾವುದೇ ಡಿಫರೆನ್ಸಸ್ ಇಲ್ಲ. ನನಗೆ ಡಿಕೆ ಶಿವಕುಮಾರ್ಗೆ ಯಾವುದೇ ಡಿಫರೆನ್ಸಸ್ ಇಲ್ಲ, ಇವತ್ತಿನವರೆಗೂ ಡಿಫರೆನ್ಸಸ್ ಇಲ್ಲ, ಮುಂದೆನೂ ಡಿಫರೆನ್ಸಸ್ ಇರಲ್ಲ, ಒಟ್ಟಿಗೆ ಹೋಗ್ತೀವಿ.
ಏನೋ ಸಿಎಂ ಸಿದ್ದರಾಮಯ್ಯನವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನೋಡ್ರಿ ನಮ್ಮಿಬ್ಬರಲ್ಲೂ ಕೂಡ ಯಾವುದೇ ರೀತಿಯಾದಂಥ ಮನಸ್ತಾಪಗಳು ಇಲ್ಲ, ನಾವಿಬ್ಬರೂ ಕೂಡ ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ಹೇಳ್ತಾರೆ ಅದೇ ರೀತಿಯಾಗಿ ನಾವು ಕೇಳ್ತೀವಿ. ಸೊ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಐತಲ್ಲ, ಈ ಪೊನ್ನಣ್ಣ ಅವರಿಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಹೈಕಮಾಂಡ್ ನಾಯಕರು ಒಂದ್ ಕಡೆ ಮೀಟಿಂಗ್ ಅನ್ನ ಅರೇಂಜ್ ಮಾಡಿ ಅದ್ರ ಜೊತೆಗೆ ಬ್ರೇಕ್ಫಾಸ್ಟ್ ಮನೆ ಕರೆಸಿರಿ ಅಂತ. ಸೊ ಹೇಳ್ದಂತ ಸಂದರ್ಭದಲ್ಲಿ DCM DK Shivakumar ಅವರು ಹೇಳಿದ್ರಂತೆ, ಇಲ್ಲ ಇಲ್ಲೇ ನಮ್ಮನೆಗೆ ಬಂದ್ಬಿಡಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದ್ರಂತೆ. ಬೇಡ, ಮುಂದೊಂದು ದಿನ ಬರೋಣ, ಬಟ್ ಇದೀಗ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ ಒಂದಿಷ್ಟು ಬನ್ನಿ ನೀವು ಅನ್ನುವಂಥದ್ದು. ಆದ್ರೆ ಸಾಕಷ್ಟು ಗೊಂದಲಗಳಿತ್ರಿ ಕಾಂಗ್ರೆಸ್ ಪಾರ್ಟಿಯಲ್ಲಿ, ಸಿಕ್ಕಾಪಟ್ಟೆ ಗೊಂದಲಗಳಿತ್ತು. ಆ ಗೊಂದಲಗಳಿಗೆ ತೆರೆ ಎಳೆಯುವಂಥದ್ದು ಬಹಳ ಅಗತ್ಯವಾಗಿತ್ತು. ಯಾಕಂದ್ರೆ ಸಿಎಂ ಬದಲಾವಣೆ ಆಗ್ತಾರೆ, ಸಿಎಂ ಬದಲಾವಣೆ ಆಗ್ತಾರೆ, ಒಂದು ಕಡೆ ಒಕ್ಕಲಿಗರಿಗೂ ಒಂದ್ ಕಡೆ ಸಿಎಂ ಆಗ್ಬಿಡ್ತಾರೆ, ಇಲ್ಲ ಅಂತಂದ್ರೆ ದಲಿತರು ಒಂದ್ ಕಡೆ ಸಿಎಂ ಆಗ್ಬಿಡ್ತಾರೆ, ಅಹಿಂದ ನಾಯಕರು ಯಾರಿದ್ದಾರೆ ಅವ್ರನ್ನ ಸಿಎಂ ಮಾಡ್ಬಿಡಿ. ಸೊ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತಾಗ್ಬಿಡ್ತಾ ಇತ್ತು. ಯಾಕೆ ಯಾರು ಇಲ್ಲಿ ಸಿಎಂ ಆಗಬೇಕು ಅಂತ ಅರ್ಹತೆ ಇದ್ದಾರೆ ಅಥವಾ ಇಲ್ವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಹೈಕಮಾಂಡ್ ನಾಯಕರು ನೋಡ್ತಾ ಹೋದಾಗ ಬಿಹಾರ ಚುನಾವಣೆ ಮುಗಿತಲ್ಲ, ಈ ಬಿಹಾರ ಚುನಾವಣೆ ಆದ ನಂತರ ಪ್ರಮುಖವಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಕರ್ನಾಟಕದಲ್ಲಿ ರಾಜಕೀಯದಲ್ಲಿ ಕೈ ಹಾಕೋದು ಬೇಡ ಅಂತ ಹೇಳಿದ್ರು. ಯಾಕೆ ಅಂತಂದ್ರೆ ಕೈ ಸುಟ್ಕೊಂಡ್ಬಿಡ್ತೀವಿ, ಏನಾದ್ರೂ ಸಿಎಂ ಚೇರ್ಗೆ ಒಂದಿಷ್ಟು ಕೈ ಹಾಕ್ಬಿಟ್ರೆ ಸಹಜವಾಗಿ ನಾವು ಕೈ ಸುಟ್ಕೊಂಡ್ಬಿಡ್ಬೇಕಾದಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರಿಗಿರುವಂತಹ ಒಂದಿಷ್ಟು ಜನ ಬೆಂಬಲ ಆಗಿರ್ಬೋದು, ಅಹಿಂದ ನಾಯಕ ಅನ್ನುವಂಥದ್ದು ಇರ್ಬೋದು. ಇದೇ 2023 2022ರಲ್ಲಿ ಗಮನಿಸ್ತಾ ಹೋದ್ರೆ 75ನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇದೇ ದಾವಣಗೆರೆಯಲ್ಲಿ 8 ಲಕ್ಷ ಜನವನ್ನ ಸೇರಿಸಿದಂತ ನಾಯಕರು. ಅಂತಂದ್ರೆ ಸಿದ್ದರಾಮೋತ್ಸವ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆವಾಗ ಅನಿಸ್ಕೊಂಡ್ಬಿಡ್ತು ಹೈಕಮಾಂಡ್ ನಾಯಕರಿಗೆ, ಇಲ್ಲಪ್ಪ ಸಿದ್ದರಾಮಯ್ಯನವರ ತಾಕತ್ತು ಏನು ಅನ್ನುವಂಥದ್ದು ಗೊತ್ತಿದೆ, ಏನಾದ್ರೂ ಅವರ ಚೇರ್ಗೆ ಒಂದಿಷ್ಟು ನಾವು ಕೈ ಹಾಕುವಂತ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಅಂತಲ್ಲ, ಈಗ ನಾಳೆನೆ ಒಂದಿಷ್ಟು ನಮ್ಮ ಸರ್ಕಾರನ ಬಿದ್ದೋಗ್ಬಿಡ್ಬಹುದು, ರಾಜ್ಯದಲ್ಲೂ ಕೂಡ ಕರ್ನಾಟಕದಲ್ಲಿ ನಮ್ಮ ಸರ್ಕಾರನೇ ಬಿದ್ದೋಗ್ಬಿಡ್ಬೋದು, ಯಾವುದೇ ಕಾರಣಕ್ಕೂ ಇಲ್ಲಿ ಬದಲಾವಣೆ ಅನ್ನುವಂಥದ್ದು ಬೇಡ. ಒಂದು ರೀತಿಯಾಗಿ ಈ ಬಣಕ್ಕೆ ಆ ಬಣಕ್ಕೆ ಯಾವುದೇ ರೀತಿಯಾದಂಥ ವೇದಿಕೆಗಳನ್ನ ಕಲ್ಪಿಸೋದು ಬೇಡ. ಯಾಕಂದ್ರೆ DCM DK Shivakumar ಅವರ ಬಣದ ನಾಯಕರು ಸಿಕ್ಕಾಪಟ್ಟೆ ಜನ ದೆಹಲಿಗೆ ಅಂತಂದ್ರೆ ತಂಡೋಪತಂಡವಾಗಿ ಹೋಗುವಂತ ಕೆಲಸವನ್ನ ಮಾಡಿದ್ರು. ಇಲ್ಲ ನಮ್ಮ ನಾಯಕರಿಗೆ ನೀವು ಸಿಎಂ ಮಾಡಲೇಬೇಕು, ನಮ್ಮ ನಾಯಕರಿಗೆ ನಾವು ಸಿಎಂ ಮಾಡಲೇಬೇಕು ಅನ್ನುವಂಥದ್ದು ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾ ಇದ್ರು. ಯಾಕೆ ಮಾಡಬೇಕು, ಏನ್ ಕತೆ ಅಂತ ಬಂದಾಗ ಒಂದಿಷ್ಟು DK Shivakumar ಅವರ ಬಗ್ಗೆ ಲಿಸ್ಟ್ ಅನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ರು. ಯಾಕ್ರಿ ನಮ್ಮ ನಾಯಕರು ಸಿಎಂ ಆಗಬಾರದು ಹೇಳಿ? ಸೊ ಮತ್ತೊಂದು ಕಡೆ ಇಲ್ಲ ಹಿಂಗಾದ್ರೆ ಇದು ಸರಿ ಹೋಗೋದಿಲ್ಲ ಅಂತ ಸಿಎಂ ಬಣದ ನಾಯಕರು ಕೂಡ ಸಚಿವರು ಒಂದಿಷ್ಟು ತಂಡ ಮೇಲೆ ತಂಡ ಹೋಗುವಂತ ಕೆಲಸ ಆಗೋದಕ್ಕೆ ರೆಡಿ ಆಗ್ಬಿಡ್ತು.
ಇಲ್ಲ ಅಹಿಂದ ನಾಯಕರೇ ಒಂದು ಕಡೆ ಸಿದ್ದರಾಮಯ್ಯನವರೇ ಮುಂದುವರಿಬೇಕು. ಯಾಕೆ ಮುಂದುವರಿಬೇಕು ಅಂತ ಅಂದಾಗ ರಾಜಕೀಯದಲ್ಲಿ ಸಿಕ್ಕಾಪಟ್ಟೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಯಾವುದೇ ರೀತಿಯಾದಂಥ ಕಪ್ಪು ಚುಕ್ಕೆ ಇಲ್ಲ ಅವರ ಮೇಲೆ. ಅವರ ಆಡಳಿತ ಅಂತ ಬಂದಾಗ ಒಂದು ಕಡೆ ಭಾಗ್ಯದಾತ ಅನ್ನುವಂಥದ್ದು ಬಂದಾಗ ನಿಜವಾಗ್ಲೂ ಕೂಡ ಇವರು ಒಂದು ಕಡೆ ಮುಂದೆ ಇರಬೇಕು, ಇವರ ಹಿಂದೆ DCM DK Shivakumar ಅವರು ಇರಬೇಕು. ಒಂದು ರೀತಿಯಾಗಿ ಓಡೋ ಕುದುರೆಗಳಿದ್ದ ಹಾಗೆ, ಜೋಡೆತ್ತಿದ್ದ ಹಾಗೆ, ಏನಾದ್ರೂ ಒಂದು ಕುದುರೆ ಸುಸ್ತಾದ್ರೂ ಕೂಡ ಮತ್ತೊಂದು ಕುದುರೆ ಓಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಲ್ಲಿ ರಾಜಕೀಯ ನಾಯಕರು ಸಹಜವಾಗಿ ಮಾತಾಡ್ಕೊಳ್ಳುವಂಥದ್ದು. ಈಗ ಇವೆಲ್ಲವೂ ಕೂಡ ಒಂದು ಕಡೆ ಬದಿಗಿಟ್ಬಿಟ್ರೆ 2028ರ ಚುನಾವಣೆ ಇದೆ, ಅದರ ಜೊತೆಗೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಸೊ ಇವೆಲ್ಲವೂ ಕೂಡ ನಮ್ಮ ಪಕ್ಷದ ನಾಯಕರು ಒಂದಿಷ್ಟು ಗೆಲ್ಲಬೇಕು, ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು, ಹಾಗಾಗಿ ನಾವಿಬ್ಬರೂ ಕೂಡ ಒಂದಾಗಬೇಕು. ಸೊ ಯಾವುದೇ ರೀತಿಯಾದಂತಹ ಮನಸ್ತಾಪಗಳು ನಮ್ಮಲ್ಲಿ ಇರಬಾರದು. ಇದೆಲ್ಲವೂ ಕೂಡ ಮನಸ್ತಾಪಗಳು ಇದ್ದಂತ ಸಂದರ್ಭದಲ್ಲಿ ಪಕ್ಷಕ್ಕೆ ಒಂದಿಷ್ಟು ಮುಜುಗರ ಆಗೋದಕ್ಕೆ ಆರಂಭ ಆಗುತ್ತೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರಿಗೆ ನಾವು ಅಸ್ತ್ರ ಮಾಡಿಕೊಟ್ಟಂಗಾಗ್ಬಿಡುತ್ತೆ. ನೋಡ್ರಿ, ಬಿಜೆಪಿ ನಾಯಕರು ಹೇಳ್ತಾ ಇರುವ ಹಾಗೆ ಯಾವುದೇ ರೀತಿಯಾದಂಥ ಗೊಂದಲಗಳಿಗೆ ಒಂದಿಷ್ಟು ತೆರೆ ಎಳೆಯುವಂತ ಕೆಲಸವನ್ನ ಮಾಡಿದ್ರಲ್ಲ, ಬಿಜೆಪಿ ನಾಯಕರು ಈಗ ಶಾಕ್ ಆಗ್ಬಿಟ್ಟಿರ್ತಾರೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಒಂದಿಷ್ಟು ಚರ್ಚೆ ಚರ್ಚೆ ಬದಲಾವಣೆ ಅನ್ನುವಂಥದ್ದು ಸಹಜವಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಒಂದಿಷ್ಟು ಹೊಗೆ ಆಡುವಂತ ಕೆಲಸ ಆಗ್ತಾ ಇತ್ತು. ಬಿಜೆಪಿ ನಾಯಕರಿಗೆ ಅಸ್ತ್ರ ಸಿಕ್ಕಂಗಾಗ್ಬಿಡ್ತು. ಸೊ ಇದೀಗ ಇಬ್ಬರೂ ಕೂಡ ಕೂತ್ಕೊಂಡು ಜಂಟಿಯಾಗಿ ಮಾತಾಡುವ ಮೂಲಕ ಮಾಧ್ಯಮಗಳ ಮುಂದೆ ಎಲ್ಲವೂ ಕೂಡ ಗೊಂದಲಗಳಿಗೆ ಒಂದಿಷ್ಟು ತೆರೆ ಎಳೆದ್ರು. ಇದೆಲ್ಲವೂ ಕೂಡ ಒಂದು ಕಡೆ ಹಿಂಗಾಗ್ಬಿಡ್ತು. ಬಿಜೆಪಿ ನಾಯಕರಿಗೆ ಏನಪ್ಪಾ ಇದು ಹಿಂಗಾಗೋಗ್ಬಿಡ್ತಲ್ಲ, ನಾವು ಬೇರೆ ರೀತಿಯಾದಂತ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ವಿ, ಅದ್ಯಾವುದೂ ಕೂಡ ಇಲ್ಲಿ ಪ್ಲಾನ್ ಸಕ್ಸಸ್ ಆಗ್ಲಿಲ್ಲ ಅನ್ನುವಂಥ ಮಾತುಗಳನ್ನ ಈಗ ಸಹಜವಾಗಿ ಬಿಜೆಪಿ ನಾಯಕರಿಗೆ ಅನ್ಸುತ್ತೆ. ಬಟ್ ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಇದೇ ಬ್ರೇಕ್ಫಾಸ್ಟ್ ವಿಚಾರಕ್ಕೆ ಈಗ DCM DK Shivakumar ಅವರು ಕೂಡ ಇವತ್ತು ಮಾತಾಡ್ತಾರೆ. ಮೊದಲನೇದಾಗಿ ರಾಜ್ಯದ ಜನ ನಮ್ಮ ಮೇಲೆ ಸಿಕ್ಕಾಪಟ್ಟೆ ಅಪಾರವಾದಂತ ನಂಬಿಕೆ ಇಟ್ಟಿದ್ದಾರೆ. ರಾಜ್ಯದ ಜನ ನಾವು ಅಧಿಕಾರಕ್ಕೆ ಬರ್ತಾ ಇದ್ದೀವಿ ಅಂತಂದಾಗ ನಾವು ಅಧಿಕಾರಕ್ಕೆ ಬರೋದಕ್ಕೆ ಜನರ ಬೆಂಬಲ ತುಂಬಾ ಇದೆ, ಮತದಾರರು ನಮ್ಮ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಸೊ ಹಾಗಾಗಿ ಸಿಎಂ ನಿವಾಸ ಕಾವೇರಿಯಲ್ಲಿ DCM DK Shivakumar ಅವರು ಹೇಳಿಕೆಯನ್ನ ಕೊಡ್ತಾರೆ. ರಾಜ್ಯದ ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ನಾವು ಬಂದಿದ್ದೇವೆ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ ನಡೆದುಕೊಂಡು ಹೋಗ್ತಾ ಇದೆ. ಅಧಿವೇಶನದ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಜೊತೆ ಚರ್ಚೆಯನ್ನ ಮಾಡಿದ್ದೇವೆ. ಹೈಕಮಾಂಡ್ ಹೇಳಿದ ಹಾಗೆ ನಾನು ಹಾಗೆ ಸಿಎಂ ಎಲ್ಲರೂ ಕೂಡ ನಡೆದುಕೊಳ್ಳುವಂತ ಕೆಲಸವನ್ನ ಮಾಡ್ತೀವಿ. ನಮ್ಮದು ಯಾವುದೇ ರೀತಿಯಾದಂತ ಗುಂಪು ಇಲ್ಲ ರೀ, ಒಂದೇ ಒಂದು ಗುಂಪು, ಅದು ಹೈಕಮಾಂಡ್ ಗುಂಪು ಅನ್ನುವಂತ ರೀತಿಯಾಗಿ. ಅದರ ಜೊತೆಗೆ 2028ಕ್ಕೆ ಮತ್ತೆ ಅಧಿಕಾರಕ್ಕೆ ಬರಲು ನಾವು ಕಾರ್ಯರೂಪವನ್ನ ಬೆಳೆಸಬೇಕಾಗಿದೆ, ಕಾರ್ಯಕರ್ತರನ್ನ ಮತ್ತೆ ಒಗ್ಗೂಡಿಸಬೇಕಾಗಿದೆ, ಜನರಲ್ಲಿ ವಿಶ್ವಾಸವನ್ನ ತರಬೇಕಾಗಿದೆ. ಕಾಂಗ್ರೆಸ್ ಪಕ್ಷ ಯಾವ ರೀತಿಯಾದಂತಹ ಕೆಲಸಗಳನ್ನ ಮಾಡಿದೆ, ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಅದರ ಜೊತೆಗೆ ಯಾವ ರೀತಿಯ ಪಥದತ್ತ ಸಾಗ್ತಾ ಇದೆ, ಎಷ್ಟರ ಮಟ್ಟಿಗೆ ಒಳ್ಳೆ ಕೆಲಸಗಳನ್ನ ಮಾಡಿದೆ, ಸೊ ಈ ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗಿದೆ, ಇದೆಲ್ಲವೂ ಕೂಡ ಒಂದು ಕಡೆ ಗಮನಿಸ್ತಾ ಹೋದಾಗ ನಾವು ಅಧಿಕಾರಕ್ಕೆ ನಾವು ಬರ್ತಾ ಇದ್ದೀವಿ ಅಂತಂದಾಗ 2028ರಲ್ಲೂ ಕೂಡ ನಾವು ಅಧಿಕಾರಕ್ಕೆ ಬರೋದಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನವನ್ನ ಪಡಬೇಕಾಗಿದೆ. ನಮ್ಮದು ಒಂದೇ ಗುಂಪು, ಅದು ಕಾಂಗ್ರೆಸ್ ಗುಂಪು ಅನ್ನುವಂಥದ್ದು. ಹೈಕಮಾಂಡ್ ಆದೇಶದಂತೆ ನಾವಿಬ್ಬರೂ ಕೂಡ ನಡೆದುಕೊಳ್ತೇವೆ, ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಮನಸ್ತಾಪ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ DCM DK Shivakumar ಅವರು ಕಾವೇರಿ ನಿವಾಸದ ಬಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಹಕಾರದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಿದ್ದೀವಿ. ಜನರಿಗೆ ಏನ್ ಮಾತು ಕೊಟ್ಟಿದ್ದೇವೆ ಆ ಮಾತಿನಂತೆ ನಾವು ನಡ್ಕೊಂಡು ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಈ ರಾಜ್ಯದ ಜನತೆ ನಮ್ಮ ಮೇಲೆ ಅಪಾರವಾದಂತಹ ವಿಶ್ವಾಸ, ನಂಬಿಕೆ ಇಟ್ಕೊಂಡು ನಮಗೆ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವರ ಆಸೆ, ಆಕಾಂಕ್ಷೆ, ಆಶೋತ್ತರಗಳನ್ನ ಈಡೇರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಿದೆ. ಹಿಂದೆ ಹೈಕಮಾಂಡ್ ಅವರು ಏನ್ ತೀರ್ಮಾನ ಮಾಡಿದ್ದಾರೆ ಆ ಪ್ರಕಾರ ಇವತ್ತು ನಾವು ಕೆಲಸವನ್ನು ನಾವು ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ. ಈಗ 8ನೇ ತಾರೀಕು ಅಸೆಂಬ್ಲಿ ಬರ್ತಾ ಇದೆ. ಅಲ್ಲೂ ಕೂಡ ನಾವು ನಮ್ಮ ಪ್ರತಿತಂತ್ರವನ್ನ ವಿರೋಧ ಪಕ್ಷಕ್ಕೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಾವೀಗಾಗಲೇ ಚರ್ಚೆ ಮಾಡಿದ್ದೇವೆ. ಇದಕ್ಕೆ ನಮ್ಮದೇ ಆದಂತಹ ಒಂದು ಹೊಸ ರೂಪ ಕೂಡ ವಿರೋಧ ಪಕ್ಷದವ್ರಿಗೆ ನಾವು ಕೊಡ್ತೇವೆ. ರಾಜಕೀಯವಾಗಿ ನಮ್ಮಿಬ್ಬರದು ಕೂಡ ಒಂದೇ ತೀರ್ಮಾನ. ಪಕ್ಷದ ವರಿಷ್ಠರು ನಮ್ಮ ಹೈಕಮಾಂಡ್ ಏನ್ ಹೇಳ್ತದೆ ಆ ರೀತಿ ಹಿಂದೆನೂ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ, ಮುಂದಕ್ಕೂ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಾವು ತೀರ್ಮಾನ ನಮ್ದು ಅಚಲ. ಯಾರು ಮಧ್ಯದಲ್ಲಿ ತಾವೇ ಆಗ್ಲಿ ತಮ್ಗೆ ಗುಂಪು, ನಮ್ದು ಯಾವ ಗುಂಪು ಇಲ್ಲ. ನಾನು ಯಾವ ಗುಂಪಿಗೆ ಕೃಷ್ಣ ಅವ್ರ ಕಾಲದಲ್ಲೂ ಅವಕಾಶ ಕೊಡ್ಲಿಲ್ಲ, ಇವತ್ತು ಅವಕಾಶ ಕೊಡಲಿಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ನಮ್ದು ಒಂದೇ ಒಂದು ಗುಂಪು, ಕಾಂಗ್ರೆಸ್ ಗುಂಪು. ಚೀಫ್ ಮಿನಿಸ್ಟರ್ ನಾನು ಅವತ್ತು ಕಾಲದಲ್ಲಿ ಸಿದ್ದರಾಮಯ್ಯನವರು 3 ತಿಂಗಳು, ನನ್ನ 4 ತಿಂಗಳು ಹೈಕಮಾಂಡ್ ಆದೇಶದ ಮೇರೆಗೆ ಸ್ವಲ್ಪ ದಿನ ವೇಟ್ ಮಾಡಿ ಡಿಕೆ ಅಂತ ಹೇಳಿದ್ರು ಕೂಡ ಒಂದು ಶಬ್ದ ಅವತ್ತು ಕೂಡ ನಾನು ಮಾತಾಡಿಲ್ಲ, ಇವತ್ತು ಕೂಡ ಅಷ್ಟೇ. I am very firm. So ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ಕೊಂಡು ನಾವು ಹೋಗ್ತೀವಿ. ಪಕ್ಷದ ವರಿಷ್ಠರು ಹೈಕಮಾಂಡ್ ಏನ್ ಹೇಳ್ತದೆ ಆ ರೀತಿ ನಾವಿಬ್ರೂ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಮ್ಗೆಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕರ್ತವ್ಯ. ಪ್ರತಿಯೊಬ್ಬ ಶಾಸಕನ್ನ ಎಷ್ಟು ಶಕ್ತಿಶಾಲಿಯಾಗಿ ಬೆಳೆಸಬೇಕು, ಪಕ್ಷನ ಯಾವ ರೀತಿ ಶಕ್ತಿಶಾಲಿಯಾಗಿ ಬೆಳೆಸಬೇಕು, ಅದು ನಮ್ಮಿಬ್ಬರ ಕರ್ತವ್ಯ. ಆ ನಿಟ್ಟಿನಲ್ಲಿ ನಾವು ಮುಂದಕ್ಕೆ ಸರ್ಕಾರನ 28ಕ್ಕೆ ನಾವೇ ತರಲಿಕ್ಕೆ ಅನೇಕ ಕಾರ್ಯರೂಪವನ್ನು ನಾವು ರೂಪಿಸಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ. ಏನು ಮುಖ್ಯಮಂತ್ರಿಗಳು ಈಗಾಗಲೇ ತಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ, ಆ ಸಂದೇಶಕ್ಕೆ, ಆ ಮಾತಿಗೆ ನಾನು ಕೂಡ ಸಹಮತವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ.
ಎಸ್ಎನ್ಒ ಖರ್ಗೆ ನಿವಾಸದಲ್ಲಿ ರಾಜ್ಯ ರಾಜಕೀಯದ ಮಹತ್ವದ ಚರ್ಚೆಯನ್ನ ನಡೀತಾ ಇದೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಇನ್ನೆರಡು ದಿನದಲ್ಲಿ ರಾಜ್ಯ ರಾಜಕೀಯದ ಬಗ್ಗೆ ಒಂದಿಷ್ಟು ನಿರ್ಧಾರ ಆಗುತ್ತೆ. ಸರ್ಕಾರ ಹಾಗೆ ಕೆಪಿಸಿಸಿ ಎರಡು ಸ್ಥಾನದ ಬಗ್ಗೆಯೂ ಕೂಡ ನಿರ್ಧಾರ ಆಗುವ ಎಲ್ಲಾ ಸಾಧ್ಯತೆಗಳು ಇರುವಂತದ್ದು. ಸಿದ್ದು, ಡಿಕೆ ಇಬ್ಬರಿಗೂ ಕೂಡ ದೆಹಲಿಗೆ ಬುಲಾವ್ ಆಗುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ಏನಾದ್ರೂ ಆಗ್ಲಿಲ್ಲ ಅಂತಂದಿದ್ರೆ ಒಂದಿಷ್ಟು ಗೊಂದಲಗಳು ಮುಂದೆ ಹಾಗೆ ಬರೀತಾ ಇದ್ದಿದ್ರೆ ಒಂದಿಷ್ಟು ಸಮಸ್ಯೆಗಳು ಆಗ್ತಾ ಇತ್ತು. ಸೊ ಇವೆಲ್ಲವೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರುವಂತದ್ದು, ಕರ್ನಾಟಕ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಗಮನಿಸ್ತಾ ಹೋದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಪಕ್ಷದಲ್ಲಿ ಮುಂದೆ ಆಗುವಂತ ನಿರ್ಧಾರಗಳ ಪರ ವಿರೋಧ ಬಗ್ಗೆಯೂ ಕೂಡ ಇವತ್ತು ಚರ್ಚೆ ಆಯಿತು. ಸಾಧಕ ಬಾಧಕಗಳ ಬಗ್ಗೆಯೂ ಕೂಡ ಸಭೆಯಲ್ಲಿ ನಾಯಕರ ಚರ್ಚೆ ಆಗುತ್ತೆ. ನಾಳೆ ರಾಹುಲ್ ಖರ್ಗೆ ಮತ್ತೊಂದು ಸುತ್ತಿನ ಮಾತುಕತೆ. ಯಾಕಂದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗಿದ ನಂತರ ಸಹಜವಾಗಿ ಇವೆಲ್ಲವೂ ಕೂಡ ಸಿದ್ದು ಬ್ರೇಕ್ಫಾಸ್ಟ್ ಒಂದು ಕಡೆ ಮೀಟಿಂಗ್ ಆಯಿತು. ಈಗ ಸರ್ಕಾರ ಏನ್ ಕತೆ, ಏನ್ ಮಾಡಬೇಕು, ಕೆಪಿಸಿಸಿ ಸ್ಥಾನ ಅಂತ ಅಂದಾಗ ಸಹಜವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಯಾವ ರೀತಿಯಾಗಿ ನಿಭಾಯಿಸಿದ್ದಾರೆ ಅದೆಲ್ಲವೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಒಂದು ಕಡೆ ಸಿಎಂ ಬದಲಾವಣೆ ಮಾಡಬೇಕಾ ಮಾಡಬಾರ್ದಾ, ಯಾಕಂದ್ರೆ ಮುಂದಿನ ಚುನಾವಣೆ ಒಂದು ಕಡೆ ಗಮನದಲ್ಲಿ ಇಟ್ಕೊಂಡಿದ್ದಾರೆ ಹೈಕಮಾಂಡ್ ನಾಯಕರು. ಏನಾದ್ರೂ ಏಕಾಏಕಿ ಒಂದು ಕಡೆ ಸೆಂಟ್ರಲ್ಲೇ ನಾವು ಸಿಎಂ ಅನ್ನ ಕೆಳಗಿಳಿಸ್ಬಿಟ್ಟಿದ್ರೆ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಮುಂದಿನ ಚುನಾವಣೆಯಲ್ಲಿ ಒಂದಿಷ್ಟು ಹೊಡೆತ ಬೀಳಬಹುದು. ನೋಡ್ರಪ್ಪ, ಒಂದು ಕಡೆ ಬಿಜೆಪಿ ನಾಯಕರಿಗೆ ಅಸ್ತ್ರ ಸಿಗಬಹುದು. ಯಾವ ರೀತಿಯಾಗಿ ಅಂತಂದ್ರೆ ಅರ್ಧದಲ್ಲೇ ಒಂದ್ ಕಡೆ ಇಳಿಸ್ಬಿಟ್ರಲ್ರಿ ನಿಮ್ಮನ್ನ, ಅರ್ಧದಲ್ಲೇ ಇಳಿಸ್ಬಿಟ್ರಲ್ಲ ಅನ್ನುವಂಥ ಮಾತುಗಳನ್ನ ಕೇಳಿ ಬರುತ್ತೆ. ಸೊ ಹಾಗಾಗಿ ಪಕ್ಷಕ್ಕೆ ಒಂದು ರೀತಿಯಾಗಿ ಮುಜುಗರ ಆಗಬಾರ್ದು. ಪಕ್ಷದಲ್ಲಿ ಇರುವಂತ ಕಾರ್ಯಕರ್ತರನ್ನ ಆಗಿರ್ಬೋದು, ಒಂದು ಕಡೆ ಹೈಕಮಾಂಡ್ ನಾಯಕರ ಆಗಿರ್ಬೋದು, ಒಂದು ಕಡೆ ರಾಜ್ಯದಲ್ಲಿ ಇರುವಂತ ನಾಯಕರುಗಳೇ ಆಗಿರ್ಬೋದು, ಯಾರಿಗೂ ಕೂಡ ಮುಜುಗರ ಆಗಬಾರ್ದು. ಇವೆಲ್ಲವೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಇದೀಗ ನಾಯಕರು ಒಂದು ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮತ್ತೊಮ್ಮೆ ಜೋಡೆತ್ತು ಇದೀಗ ಕೈ ಜೋಡಿಸಿರುವಂತದ್ದು. 2028ರ ಚುನಾವಣೆ ಮುಂದೆ ಇಟ್ಟುಕೊಂಡು ಯಾವ ರೀತಿಯಾಗಿ ರಾಜಕೀಯವನ್ನ ಮಾಡ್ತಾರೆ ಅನ್ನುವುದನ್ನ ಕಾದು ನೋಡಬೇಕಾಗಿದೆ. ಎಸ್, ಇದಿಷ್ಟು ಇವರೆಗಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.